ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು. ಹಲೋ ಸ್ನೇಹಿತರೆ, ನಮಸ್ಕಾರ. ಬಿ ಆರ್ ಕನ್ನಡ ಮಾಧ್ಯಮಕ್ಕೆ ನಿಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಇವತ್ತು ನಾವು Shivamogga ಸಾಗರದಲ್ಲಿರ್ತಕ್ಕಂತಹ ಭೀಮಲಿಂಗೇಶ್ವರ ಅಂತಕ್ಕಂತಹ ಒಂದು Waterfalls ಗೆ ಹೋಗೋಣ. ಅಲ್ಲಿ ಇರ್ತಕ್ಕಂತಹ ಭೀಮಲಿಂಗೇಶ್ವರನ ದೇವಸ್ಥಾನವನ್ನು ನಾವೆಲ್ಲ ಕಣ್ತುಂಬ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ಈಗ ತಾನೇ ಒಂದು ಎರಡು ಕಿಲೋಮೀಟ್ರ್ ಜೀಪಲ್ಲಿಂದ ಬಂದು ಒಂದು ಬ್ಯೂಟಿಫುಲ್ ಪ್ಲೇಸಿಗೆ ಬಂದಿದ್ದೀವಿ. ಭೀಮೇಶ್ವರ ಅಂತ ದೇವಸ್ಥಾನ ಮತ್ತು ಫಾಲ್ಸ್ ಎರಡು ಕೂಡ ಒಟ್ಟಿಗಿದೆ. ನೋಡಿ, ತೋರಿಸ್ತೀನಿ. ಅಲ್ಲಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಇವರೆಲ್ಲ ಟೂರಿ ಟೂರಿಸ್ಟ್ಗಳು.
ಸರ್, ಯಾವ ಚಾನಲು?
ಬಿ ಆರ್ ಕನ್ನಡ ಮಾಧ್ಯಮ ಅಂತ ಸರ್, ಸಬ್ಸ್ಕ್ರೈಬ್ ಮಾಡ್ಬಿಡಿ ಯೂಟ್ಯೂಬಲ್ಲಿ.
ನಾವು ಬರ್ತೀವಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಬರ್ತೀರಾ.
Thank you sir. ಅಲ್ಲ, ಚೆನ್ನಾಗಿ ಕಾಣಿಸ್ತಿದ್ದೀನಾ?
ಓಕೆ, ಇಂಥವರೆಲ್ಲ ಇರ್ತಾರೆ, ಅಡ್ಜಸ್ಟ್ ಮಾಡ್ಕೊಬೇಕು ನಾವು.
ಏ, ಇಲ್ಲ ಕಣ, ಇಂಥವ್ರೆಲ್ಲ ಇರ್ತಾರೆ.
ಇವರೆಲ್ಲ ನನ್ನ ಫ್ರೆಂಡ್ಸೇ, Bharat K P S,
ಹಾ, ಏ ವಿಕಿ, ಏ ಇಂಟ್ರಡಕ್ಷನ್.
Vikrant ಅಂತ.
ಹಾ,
ನಿಮ್ಮನ್ನ ನೀವೇ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ.
ಶಿವಪ್ರಸಾದ್ ಅಂತ.
ಅಲಿಯಾಸ್, ಅಲಿಯಾಸ್ ಹೇಳಿ, ಅಲಿಯಾಸ್ ಹೇಳಿ.
ಅಷ್ಟೇ ಅಷ್ಟೇ, ಶಿವು ಅಷ್ಟೇ.
ಬಾಯ್ ಗಾಯ್ಸ್, ಲಘು ಬರ್ರಿ.
ಹೌ ನೋಡಿ, ಸೂಪರ್ ಆಗಿದೆ. ಮಳೆಗೂ ವಾತಾವರಣದ ಹಸಿರಿಗೂ ಮಸ್ತ್ ಮಸ್ತ್.
ಬಾ ಬಾ ಮುಂದೆ ಅಲ್ಲಿ. ಬಾ ಬಾ ಮುಂದೆ ಮುಂದೆ ಸರಿ.
ವಾ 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 ವಾ, ಬ್ಯೂಟಿಫುಲ್ ಲೊಕೇಶನ್. ಇವರೆಲ್ಲ ಸುಮಾರು ಜನ ಟ್ರೆಕ್ಕಿಂಗಲ್ಲೂ ಬರ್ತಾರೆ ನಡ್ಕೊಂಡು. ನಿಧಾನ, ಕೇರ್ಫುಲ್ ಕೇರ್ಫುಲ್. ತುಂಬಾ ಬ್ಯೂಟಿಫುಲ್ ಪ್ಲೇಸಸ್. ರೀ, ಫಾಲ್ಸು ಎಲ್ಲಿದೆ ಅಂತ ನೋಡಿ, ಅಲ್ಲಿ ಎಷ್ಟು ಜೋರಾಗಿ ಹರಿತಾ ಇದೆ. ಹೋಗೋಣ ಅಲ್ಲಿಗೆ. Okay, come on, let's go. Best places.
ಹಿಂಗೆ ಹೋಗ್ ಮೇಲೆ ಹೋಗ್ಬೇಕು ಹಿಂಗೆ. ಸೊ ಫಾಲ್ಸ್ ಇಲ್ಲಿಂದ ಹಿಂಗೆ ಹರಿತಾ ಇದೆ ನೋಡಿ. ಈ ರೀತಿ ಹರ್ಕೊಂಡ್ ಬಂದು ಹಿಂಗ್ ಬಂದು ಇಲ್ಲಿ ಈ ತರ ಹಿಂಗೊಂದು ಬ್ರಿಡ್ಜ್ ಇದೆ. ಆ ಬ್ರಿಡ್ಜ್ ನ ಕ್ರಾಸ್ ಮಾಡಿ ಇಲ್ಲಿ ನೋಡಿ ಫಾಲ್ಸ್ ಹೋಗ್ತಾ ಇರೋ ಸ್ಪೀಡ್ ನೋಡಿದ್ರೆ ನೋಡಿ ಫಾಲ್ಸ್. ಭೀಮೇಶ್ವರ ದೇವಸ್ಥಾನ, ಭೀಮಲಿಂಗೇಶ್ವರ ದೇವಸ್ಥಾನ. ರೆಡಿ ಆಗಿದ್ದೀರಾ ಗೈಸ್ ನೋಡಕ್ಕೆ? ಹಾ ಬನ್ನಿ ತೋರಿಸಿ ನೋಡೋಣ. ಒನ್ ಟೂ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಬೇಕು. Ready, one two three. ಮಸ್ತಾ.
ಸ್ನೇಹಿತರೆ, ಈ ಒಂದು ಫಾಲ್ಸು ದೇವಸ್ಥಾನದ ಪಕ್ಕದಲ್ಲೇ ಹರಿದು ದೇವಸ್ಥಾನದ ಒಂದು ಮೆರುಗಿಗೆ ಇನ್ನಷ್ಟು ಶೋಭೆಯನ್ನು ತುಂಬುತ್ತೆ ಹಾಗೂ ಹೀಗೆ ಹರಿದು ಹೋಗ್ತಾ ಇರುತ್ತೆ. ನೋಡಿ ಎಷ್ಟು ಮನಮೋಹಕವಾಗಿದೆ ಈ ಒಂದು ದೃಶ್ಯ. ಕಣ್ತುಂಬ್ಕೊಳ್ಳಿ. ನೀವು ಒಂದ್ಸರ್ತಿ ಇಲ್ಲಿ ಬಂದು ವಿಸಿಟ್ ಮಾಡಿ. ಓಂ ನಮಃ ಶಿವಾಯ.
Subscribe our channel for more videos. And press the bell icon for update. Like and comment.